ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಈ ಸೋರಿಯಾಸಿಸ್ ಕಾಯಿಲೆ ಎಂಬುದು ಎಲ್ಲರಿಗೂ ದೊಡ್ಡ ಮಹಾಮಾರಿಯಾಗಿ ಕಾಡುತ್ತಿದೆ. ಈ ಕಾಯಿಲೆ ಇದ್ದರೆ ಚಿಂತಿಸಬೇಡಿ. ನಾನಿಲ್ಲಿ ಒಂದು ಮನೆಮದ್ದು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಕಾಯಿಲೆ ಬೇಗ ಗುಣ ಆಗುತ್ತೆ. ಈ ರೆಮಿಡಿ ಮನೆಯಲ್ಲೇ ತಯಾರಿಸೋದ್ರಿಂದ ಇದು ಬೆಸ್ಟ್ ವೇ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ಕೆಮಿಕಲ್ ಯುಕ್ತ ಪ್ರಾಡಕ್ಟ್ಸ್ಗಳನ್ನು ಬಳಸೋದ್ರಿಂದ ಅದರಿಂದ ಸೈಡ್ ಎಫೆಕ್ಟೇ ಜಾಸ್ತಿ ಮತ್ತು ಅದರಿಂದ ಯಾವುದೇ ನ್ಯಾಚುರಲ್ ರಿಸಲ್ಟ್ ಸಿಗಲ್ಲ. ಹಾಗಾಗಿ ಮನೆ ಮದ್ದು ಪ್ರಿಫರ್ ಮಾಡೋದು the best. ಫಸ್ಟಿಲ್ಲಿ ಒಂದು ಚಿಕ್ಕದೊಂದು ಬಟ್ಲು ತಗೊಳ್ಳಿ. ಅದಕ್ಕೆ ಒಂದು ಸ್ಪೂನು ಆಗೋಷ್ಟು ಬೇವಿನ ಎಣ್ಣೆ, ಅಂದರೆ ಪ್ಯೂರ್ ಬೇವಿನ ಎಣ್ಣೆ ತಗೊಂಡ್ರೆ ತುಂಬ ಒಳ್ಳೆಯದು. ನಿಮಗೆ ಎಷ್ಟು ಬೇಕೋ ಆ ಟೈಮ್ಗೆ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಬೇವಿನ ಎಣ್ಣೆ ಹಾಕಿದ ಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಹರಳೆಣ್ಣೆ, ಪ್ಯೂರ್ ಹರಳೆಣ್ಣೆ, ನಮ್ಮನೇಲೇ ಮಾಡಿರೋಂಥ ಹರಳೆಣ್ಣೆ ಇದು ಹಾಕಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅರಿಶಿನ, ಕಸ್ತೂರಿ ಅರಿಶಿನ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೋರಿಯಾಸಿಸ್ ಒಂದು ಸ್ವಯಂ ನಿರೋಧಕ ಚರ್ಮದ ಸ್ಥಿತಿಯಾಗಿದ್ದು ಅದು ತುರಿಕೆ ಮತ್ತು ಅಸ್ವಸ್ಥತೆಯನ್ನು ಉಂಟುಮಾಡುತ್ತದೆ. ಪ್ಲೇಕ್ ಸೋರಿಯಾಸಿಸ್ ಅತ್ಯಂತ ಸಾಮಾನ್ಯ ವಿಧವಾಗಿದೆ. ಇದು ಚರ್ಮದ ದಪ್ಪ ಚಿಪ್ಪುಗಳುಳ್ಳ ಪ್ರದೇಶಗಳನ್ನು ಉಂಟುಮಾಡುತ್ತದೆ. ಈ ಬೇವಿನ ಎಣ್ಣೆ ಚರ್ಮಕ್ಕೆ ತುಂಬ ಒಳ್ಳೆಯದು. ಚರ್ಮದ ಕೆಂಪು ಮತ್ತು ತುರಿಕೆಗೆ ಬೇವಿನ ಎಣ್ಣೆಯು ಅದ್ಭುತವಾದ ಪರಿಹಾರವಾಗಿದೆ. ಈ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ ಇದು ಸಹ ಚರ್ಮಕ್ಕೆ ತುಂಬ ಒಳ್ಳೆಯದು. ಇದು ಚರ್ಮದ ಮೇಲಿನ ಕಪ್ಪು ಕಲೆಗಳು ಮತ್ತು ಸುಕ್ಕುಗಳನ್ನು ಕಡಿಮೆ ಮಾಡಿ ಚರ್ಮದ ಕಾಯಿಲೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತದೆ ಮತ್ತು ಚರ್ಮದ ಕಾಂತಿಯನ್ನು ಸಹ ಹೆಚ್ಚಿಸುತ್ತದೆ. ಇನ್ನು ನಿಮಗೆ ಈ ಅರಿಶಿಣದ ಬಗ್ಗೆ ಗೊತ್ತೇ ಇದೆ. ಸೋರಿಯಾಸಿಸ್ನ ಸಮಸ್ಯೆಯಿಂದ ಉಂಟಾಗಿರುವ ಚರ್ಮದ ಕಲೆಗಳನ್ನು ಹೋಗಲಾಡಿಸಲು ಸಹ ಈ ಅರಿಶಿಣವು ತುಂಬ ಉಪಯೋಗಕಾರಿ. ಈ ಮೂರು ಪದಾರ್ಥಗಳು ಸಹ ಆಂಟಿ ಏಜೆಂಟ್ ಆಗಿ ವರ್ಕ್ ಮಾಡಿ ಸೋರಿಯಾಸಿಸ್ನಂತಹ ಕಾಯಿಲೆಯನ್ನು ಗುಣಪಡಿಸುತ್ತದೆ. ಇಲ್ಲಿ ಬೇವಿನ ಎಣ್ಣೆ, ಹರಳೆಣ್ಣೆ ಮತ್ತು ಅರಿಶಿಣವನ್ನು ಸಮ ಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಪುರುಷರಾಗಿದ್ದರೆ ಅರಿಶಿಣವನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಂಡು ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿದ ಮಿಶ್ರಣವನ್ನು ನಿಮಗೆ ಎಲ್ಲಿ ಸೋರಿಯಾಸಿಸ್ನಂತಹ ಕಾಯಿಲೆ ಇದೆಯೋ ಆ ಜಾಗದಲ್ಲಿ ನಿಧಾನವಾಗಿ ಹಚ್ಚಿ ಮಸಾಜ್ ಮಾಡಬೇಕು.
ಹಚ್ಚಿದ ನಂತರ ಅದನ್ನು ಒಣಗಲು ಬಿಡಿ. ಚೆನ್ನಾಗಿ ಒಣಗಿದ ಮೇಲೆ ಉಗುರು ಬಿಸಿ ನೀರಿನಲ್ಲಿ ತೊಳೆಯುವುದರಿಂದ ನಿಮ್ಮ ಕಾಯಿಲೆ ಗುಣಪಡುತ್ತದೆ. ಈ ಮನೆ ಮದ್ದನ್ನು ನೀವು ಒಮ್ಮೆ ಟ್ರೈ ಮಾಡಿ ಬಿಡಬಾರದು. ನಿಮ್ಮ ಕಾಯಿಲೆ ಸಂಪೂರ್ಣವಾಗಿ ವಾಸಿ ಆಗುವವರೆಗೂ ಬಿಡದಂತೆ ಈ ಮನೆಮದ್ದನ್ನು ಹಚ್ಚಿ ನಿಮ್ಮ ಕಾಯಿಲೆಯನ್ನು ಗುಣಪಡಿಸಿಕೊಳ್ಳಿ. ಯಾವುದೇ ಚರ್ಮದ ಕಾಯಿಲೆಯಾಗಲಿ ಅದು ಬೇಗ ಹೋಗುವುದಿಲ್ಲ. ಹಾಗಾಗಿ ಅದು ಹೋಗುವವರೆಗೂ ನಾವು ಅದಕ್ಕೆ ಔಷಧಿಯನ್ನು ಹಚ್ಚಲೇಬೇಕು. ಇನ್ಕೇಸ್ ನಿಮಗೆ ಇದರಿಂದ ಸೈಡ್ ಎಫೆಕ್ಟ್ ಕಂಡರೆ ಅದನ್ನು ಅಲ್ಲಿಯೇ ಬಿಟ್ಟು ಬಿಡಿ. ಎಲ್ಲವೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಸಹ ಬರುವುದಿಲ್ಲ. ಆದರೂ ಸಹ ಎಲ್ಲ ಔಷಧಿಗಳು ಸಹ ಎಲ್ಲ ತ್ವಚೆ ಇರುವವರಿಗೆ ಹೋಗುವುದಿಲ್ಲ. ಹಾಗಾಗಿ ಈ ಮನೆಮದ್ದು ನಿಮಗೆ ಸರಿ ಹೊಂದಿದರೆ ಮಾತ್ರ ಅನುಸರಿಸಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.